ನೇಹಾ ಕೊಲೆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದ್ದು, ಈ ಘಟನೆ ಅತ್ಯಂತ ರಾಕ್ಷಸಿ ಪ್ರವೃತ್ತಿಯಾಗಿದ್ದು, ಯಾರೇ ರಕ್ಷಣೆ ಕೋರಿ ಬಂದರೂ ಅಂಥವರಿಗೆ ರಕ್ಷಣೆ ನೀಡುವುದು ಪೊಲೀಸರ ಕರ್ತವ್ಯ. ಆದರೆ ರಕ್ಷಣೆ ಕೋರಿ ಬಂದ ಅಂಜಲಿ ಕುಟುಂಬಸ್ಥರಿಗೆ ರಕ್ಷಣೆ ನೀಡದೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಧೋರಣೆ ತೋರಿದೆ ಎಂದು ಅಂಬಿಗರ ಸಮಾಜದ ಪೀಠದ ಜಗದ್ಗುರು ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಹೇಳಿದ್ದಾರೆ. ಅಂಜಲಿ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಅವರು ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ದು ಹೀಗೆ.
ಖಂಡನೀಯವಾಗಿರ್ತಕ್ಕಂತಹ ಒಂದು ವಿಷಯ. ಈ ನಿಟ್ಟಿನಲ್ಲಿ ಅಂಜಲಿ ಅಂಬಿಗೇರ್ ಅನ್ನುವಂಥ ಯುವತಿ ಇವತ್ತು ಅತ್ಯಂತ ಕಡು ಬಡತನದ ಮನೆತನದಲ್ಲಿ ತಾಯಿ ಇಲ್ಲ, ತಂದೆನೂ ಇದ್ದು ಇಲ್ಲದಂಗಿರುವಂಥ ಪರಿಸ್ಥಿತಿ ಒಳಗೆ ಅಜ್ಜಿಯನ್ನು ಕರ್ಕೊಂಡು 3 ಜನ ತಂಗಿಯರನ್ನು ಕರ್ಕೊಂಡು ಇವತ್ತು ಕೂಲಿ ಮಾಡೋದ್ರ ಮುಖಾಂತರವಾಗಿ ಜೀವನವನ್ನು ಸಾಗಿಸುವಂತಹ ಈ ಒಂದು ಬಡ ಯುವತಿಯ ಮೇಲೆ ದುಷ್ಕರ್ಮಿ ಅವ ಇವತ್ತು ಈ ರೀತಿಯಾಗಿ ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಬಂದು ಬರ್ಬರವಾಗಿ ಆ ಯುವತಿಯನ್ನು ಹತ್ಯೆ ಮಾಡಿರುವಂಥದ್ದು ಇದು ಅತ್ಯಂತ ರಾಕ್ಷಸೀಯ ಪ್ರವೃತ್ತಿ. ಇದಕ್ಕೆಲ್ಲ ಕಾರಣ ಅಂತಂದರೆ ಮೂಲವಾಗಿ ಇವತ್ತು ನಾನು ಅಪವಾದ ಕೊಡ್ತಾ ಇರುವಂಥದ್ದು ಈ ಯುವತಿ ಮತ್ತು ಅಜ್ಜಿ ಮತ್ತು ಅವರ ತಂಗಿ ಒಂದು ವಾರದ ಹಿಂದೆಯೇ ಹೋಗಿ ನಮಗೆ ಜೀವ ಬೆದರಿಕೆ ಆ ಯುವಕನಿಂದ ಹಾಕ್ತಾ ಇದ್ದಾನ, ಅದಕ್ಕೆ ಅವನಿಗೆ ಶಿಕ್ಷೆ ಕೊಡಬೇಕು ಅಥವಾ ನಮಗೆ ರಕ್ಷೆ ಕೊಡಬೇಕು ಅಂತಂದಾಗ ಅದನ್ನು ಅವರು ನಿರ್ಲಕ್ಷ್ಯ ಮಾಡಿರುವಂಥದ್ದೇ ಮುಖ್ಯವಾಗಿರ್ತಕ್ಕಂತಹ ಒಂದು ಕಾರಣ. ಅದಕ್ಕಾಗಿ ಆರಕ್ಷ ಅಧಿಕಾರಿಗಳು ಇವತ್ತು ರಕ್ಷಣೆ ಕೊಡುವಂಥದ್ದು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಕಾರ್ಯ. ಯಾರೇ ಆಗಲಿ, ಬಡವರೇ ಆಗಲಿ, ಶ್ರೀಮಂತರೇ ಆಗಲಿ, ಯಾವುದೇ ಜಾತಿಯವರಾಗಿರಲಿ, ಅವರು ರಕ್ಷಣೆಯನ್ನು ಕೋರಿ ಬಂದಾಗ ರಕ್ಷಣೆ ಕೊಡಬೇಕಾಗಿದ್ದು ಅವ್ರ ಧರ್ಮ ಆಗಿತ್ತು. ಅವರು ಕೊಡದೇ ಇರೋದರಿಂದ ನೇರವಾಗಿರ್ತಕ್ಕಂಥ ಹೊಣೆಗಾರಿಕೆ ಮೊದಲು ಪೊಲೀಸ್ ಇಲಾಖೆಯವರ ಮೇಲೆ ನಾನು ಅಪವಾದವನ್ನು ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅವರು ಇವತ್ತು ಅವರನ್ನು ಸಸ್ಪೆಂಡ್ ಮಾಡೋದ್ರ ಮುಖಾಂತರ ಮುಗೀತು ಅನ್ನುವಂಥದ್ದೊಂದು ದೊಡ್ಡ ಉದಾರತೆಯನ್ನು ಮೆರೆದರೆ ಅದನ್ನು ನಾನು ಒಪ್ಪಲಾರೆ. ಇವತ್ತು ಅವರನ್ನು ಡಿಸ್ಮಿಸ್ ಮಾಡೋದ್ರ ಮುಖಾಂತರವಾಗಿ ಈ ಒಂದು ಪ್ರಕರಣಕ್ಕೆ ಒಂದು ಅರ್ಥವನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಈ ಒಂದು ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಗಣನೆಗೆ ತೆಗೆದುಕೊಳ್ಳಬೇಕು. ಆ ಮುಖಾಂತರ ಈ ಬಡ ಕುಟುಂಬಕ್ಕೆ ಆಶ್ರಯವನ್ನು ಮತ್ತು ಉದ್ಯೋಗವನ್ನು, ಅವರಿಗೆ ಆರ್ಥಿಕ ನೆರವನ್ನು ಕೊಡಬೇಕು. ಆ ಮುಖಾಂತರವಾಗಿ ಒಂದು ಈ ಅಂಜಲಿಯ ಸಾವಿಗೆ ನ್ಯಾಯವನ್ನು ರಾಜ್ಯದಲ್ಲಿ, ಯಾಕಂತಂದರೆ ಇದು ನಿರಂತರವಾಗಿ ಈ ರೀತಿಯಾದಂತಹ ಕಾರ್ಯಗಳು ಮುಂದೆ ಆಗಲಾರ್ದಂಗೆ ಇವತ್ತು ಇದನ್ನು ಅತ್ಯಂತ ತೀವ್ರವಾಗಿ ಮುಖ್ಯಮಂತ್ರಿಗಳು, ಘನ ಸರ್ಕಾರದ ಮುಖ್ಯಮಂತ್ರಿಗಳು ಇದನ್ನು ಅತ್ಯಂತ ಏನಪ್ಪ ಅಂದ್ರೆ ಸೀರಿಯಸ್ ಆಗಿ ಅದನ್ನು ತಗೊಂಡು ಈ ಒಂದು ಪ್ರಕರಣಕ್ಕೆ ನ್ಯಾಯ ಕೊಡುವಂಥದ್ದನ್ನು, ಆ ಯುವಕನನ್ನು ತನಿಖೆ ಮಾಡಿ ಅವನನ್ನು ಹುಡುಕಿ ಅವನಿಗೆ ಎನ್ಕೌಂಟರ್ ಮಾಡೋದ್ರ ಮುಖಾಂತರವಾಗಿ ಅವನಿಗೆ ಶಿಕ್ಷೆ ಕೊಟ್ಟರೆ ಇವತ್ತು ನಿಜವಾಗಿ ಮುಂದೆ ಇಂತಹ ಕಾರ್ಯಗಳಾಗಲಿಕ್ಕಿಲ್ಲ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಹಿಂದಿನ ಒಂದು ಘಟನೆ ಯಾರವರು ನಮ್ಮ ನೇಹಾ ಅಂತಕ್ಕಂಥ ಯುವತಿಗೆ ಆಗಿರ್ತಕ್ಕಂತಹ ಒಂದು ಅನ್ಯಾಯ, ಅದಕ್ಕಿಂತ ಅನ್ಯಾಯ ಈ ಒಂದು ಯುವತಿಗೆ ಇವತ್ತು ಆಗ್ಯದ. ಅದಕ್ಕೆ ಈರ್ವರು ಯುವತಿಯರು ಈ ರೀತಿಯಲ್ಲಿ ಇವತ್ತು ನಮ್ಮ ಈ ಬಸವಣ್ಣ ಹುಟ್ಟಿದ ನಾಡು, ಅಂಬಿಗರ ಚೌಡಯ್ಯ, ಸಿದ್ಧಾರೂಢರು ಅಂತ ಎಲ್ಲ ದಾರ್ಶನಿಕರು ಹುಟ್ಟಿರ್ತಕ್ಕಂಥ ನೆಲದಲ್ಲಿ ಈ ರೀತಿಯಾದಂಥ ಕ್ರೂರ ಮನಸ್ಸು ಅಂತಕ್ಕಂಥ ಒಂದು ಒಬ್ಬ ಈ ಭಯೋತ್ಪಾದಕರಿರ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಅತ್ಯಂತ ಖಂಡನೀಯ. ಇದಕ್ಕೆ ಸರ್ಕಾರ ಇದಕ್ಕೆ ಗಮನ ಕೊಡಬೇಕು.
Bureau report Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.